ಅಕಸ್ಮಾತ್ ಶಿವಾಜಿ ಮಹಾರಾಜರು ಏನಾದರೂ ನಮ್ಮ ಇಂಗ್ಲೆಂಡಿನಲ್ಲಿ ಹುಟ್ಟಿದ್ರೆ ಬರೀ ಈ ಜಗತ್ತನ್ನೇ ಮಾತ್ರವಲ್ಲ, ಇಡೀ ಅಖಂಡ ಬ್ರಹ್ಮಾಂಡವನ್ನೇ ಆಳ್ತಾ ಇದ್ರು ಅಂತ ಹೇಳಿದ್ದು ಬೇರೆ ಯಾರು ಅಲ್ಲ, ಭಾರತದ ಕೊನೆಯ ಜನರಲ್ ಆಗಿರುವಂತ ಮೌಂಟ್ ಬ್ಯಾಟನ್. ಬಿಜಾಪುರದ ಆದಿಲ್ ಶಾ ಶಿವಾಜಿ ಅವರ ಶೌರ್ಯ, ಧೈರ್ಯ ಮತ್ತು ಅವರ ಸ್ವರಾಜ್ಯದ ಕನಸನ್ನು ಕುರಿತು ಬಿಜಾಪುರದ ಸುಲ್ತಾನರು ಒಂದ್ ಮಾತನ್ನ ಹೇಳ್ತಾರ. ಶಿವಾಜಿ ಮಹಾರಾಜನ ಸೋಲಿಸುವಂತ ಬಲ ಇರುವಂತ ಗಂಡು ನಮ್ಮ ಕಡೆ ಇಲ್ಲ ಅಂತ ಹೇಳ್ತಾರ. ಸ್ವತಃ ಸುಲ್ತಾನನೇ ಶಿವಾಜಿ ಅವರ ಧೈರ್ಯವನ್ನು ನೋಡಿ ಸುಸ್ತಾಗಿದ್ರು. ಆದ್ದರಿಂದ ಶಿವಾಜಿ ಮಹಾರಾಜರನ್ನ ಹಿಂದೂ ಹೃದಯ ಸಾಮ್ರಾಟ, ಸ್ವರಾಜ್ಯ ಸ್ಥಾಪಕ ಅಂತ ಕರೀತಾರ. ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಖಡ್ಗ ಹಿಡಿದು ಹೋರಾಟ ಮಾಡಿದ ಮಹಾನ್ ದೇಶಭಕ್ತ. ಇವತ್ತು ದಕ್ಷಿಣ ಭಾರತದಲ್ಲಿ ಹಿಂದೂ ದೇವಾಲಯಗಳು ಏನಾದ್ರೂ ಉಳ್ಕೊಂಡವು ಅಂತಂದ್ರ ಅದಕ್ಕೆ ಮುಖ್ಯ ಕಾರಣ ಯಾರಂದ್ರ ಛತ್ರಪತಿ ಶಿವಾಜಿ ಮಹಾರಾಜರು. ನಮಸ್ಕಾರ ದೇವರು, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಟಿ ಕೆ. ಕನ್ನಡಿಗರಂದು ನೀವು ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ವಿಸಿಟ್ ಮಾಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸರಾದಂತಹ ಶ್ರೀಕೃಷ್ಣ ದೇವರಾಯರ ಮರಣದ ನಂತರ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಶ್ರಮಿಸಿದವರಂತಂದ್ರ ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ಇಲ್ಲ ಅಂದಿದ್ರ ಮೊಘಲರು ಮತ್ತು ಸುಲ್ತಾನರ ದಾಳಿಗೆ ಅನೇಕ ದೇವಾಲಯಗಳು ನಾಶವಾಗ್ತಾ ಇದ್ವು. ಶಿವಾಜಿ ಮಹಾರಾಜರು ಈಗಿನ ಮಹಾರಾಷ್ಟ್ರದ ಪುಣೆಯ ಬಳಿ ಇರುವಂತಹ ಶಿವನೇರಿ ದುರ್ಗದಲ್ಲಿ ಸಾವಿರದ ಆರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರಂದು ಜನಿಸ್ತಾರೆ. ಇವರ ತಂದೆ ಶಹಾಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ಇವರ ಆಧ್ಯಾತ್ಮಿಕ ಗುರುಗಳು ದಾದಾಜಿ ಕೊಂಡದೇವ. ಛತ್ರಪತಿ ಶಿವಾಜಿ ಮಹಾರಾಜ್ ಎಂಬ ಹೆಸರನ್ನು ಕೇಳಿದ ತಕ್ಷಣ ಮೈಯೆಲ್ಲ ರೋಮಾಂಚನವಾಗುತ್ತದೆ. ಅವರ ಹೆಸರಿನಲ್ಲಿ ಅಂತಹ ಒಂದು ಮಹಾನ್ ಶಕ್ತಿ ಇದೆ. ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ವರ್ಷಗಳ ಹಿಂದಿನ ಇತಿಹಾಸವನ್ನ ಕೆಣಕಿ ನೋಡಿದಾಗ ನಮ್ಮ ದೇಶದ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅನ್ನೋದು ನಮ್ಗ ತಿಳಿದು ಬರುತ್ತದೆ. ಉತ್ತರದಲ್ಲಿ ಮೊಘಲ್ ಶಾಹಿ, ದಕ್ಷಿಣದಲ್ಲಿ ಆದಿಲ್ ಶಾಹಿ, ಅದರ ಪಕ್ಕದಲ್ಲಿ ನಿಜಾಂ ಶಾಹಿ, ಕುತುಬ್ ಶಾಹಿ, ಬರೀದ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ತಮಿಳುನಾಡಿನಲ್ಲಿ ಫ್ರೆಂಚರು, ಗೋವಾದಾಗ ಪೋರ್ಚುಗೀಸರು, ಸೂರತ್ದಾಗ ಬ್ರಿಟಿಷರು, ಅವರ ಪಕ್ಕದಾಗ ಡಚ್ಚರು, ಎಲ್ಲಾ ವೈರಿಗಳಿಂದ ದೇಶಕ್ಕ ಮತ್ತ ಧರ್ಮಕ್ಕ ಧಕ್ಕೆ ಬರ್ತಿದ್ದಂತ ಸಂದರ್ಭ ಅದು. ಆ ಸಂದರ್ಭದಾಗ ಧರ್ಮವನ್ನ ರಕ್ಷಣೆ ಮಾಡಾಕ, ದೇಶವನ್ನ ಕಾಪಾಡಾಕ ಮಹಾರಾಷ್ಟ್ರದ ಸಹ್ಯಾದ್ರಿಯ ಗರ್ಭದಲ್ಲಿ ಮಹಾಪುರುಷನ ಜನನವಾಗುತ್ತ. ಅವನೇ ಹಿಂದುವಿ ಸ್ವರಾಜ್ಯ ಸ್ಥಾಪಕ, ಧರ್ಮ ರಕ್ಷಕ ಛತ್ರಪತಿ ಶಿವಾಜಿ ಮಹಾರಾಜ್. ಆ ಒಂದು ಕಾಲಘಟ್ಟದಲ್ಲಿ ಶಿವಾಜಿ ಮಹಾರಾಜರ ಜನನವಾಗದೇ ಇದ್ದಿದ್ದರೆ ದೇಶ ಮತ್ತು ಧರ್ಮದ ಸ್ಥಿತಿ ಹೇಗಿರ್ತಾ ಇತ್ತು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಕಷ್ಟಕರವಾದ ಸಂಗತಿ.
ಸ್ನೇಹಿತರೆ, ಶಿವಾಜಿ ಮಹಾರಾಜರ ತಂದೆಯವರಾದ ಶಹಾಜಿ ಅವರು ಬಿಜಾಪುರದ ಸುಲ್ತಾನನ ಸರದಾರನಾಗಿ ಕೆಲಸ ಮಾಡ್ತಾ ಇದ್ರು. ತಾಯಿ ಜೀಜಾಮಾತೆ ಬಾಲ್ಯದಿಂದಲೇ ರಾಮ ಕೃಷ್ಣರ ಕಥೆಗಳನ್ನ ಮತ್ತು ರಾಮಾಯಣ, ಮಹಾಭಾರತ ನೀತಿ ಕಥೆಗಳನ್ನ ಹೇಳ್ತಾ ರಾಜನಿಷ್ಠೆ, ಧರ್ಮ ನಿಷ್ಠೆಯನ್ನ ಬೆಳೆಸ್ತಾ ಇದ್ರು. ಶಿವಾಜಿಗೆ ರಾಜನೀತಿ ಮತ್ತು ಧರ್ಮ ಪ್ರಜ್ಞೆಯನ್ನ ನೀಡಿದ ಜೀಜಾಮಾತ ಒಂದ್ ಕಡೆ ಆದ್ರೆ, ಅದೇ ಶಿವಾಜಿಗೆ ಯುದ್ಧ ನೀತಿ, ಶಸ್ತ್ರ ಮತ್ತು ಶಾಸ್ತ್ರ ನೀತಿಯನ್ನ ಹೇಳಿದ ದಾದಾಜಿ ಕೊಂಡದೇವ ಒಂದು ಕಡೆ. ಇವರಿಬ್ಬರು ಕೂಡ ಶಿವಾಜಿಯ ಜೀವನದ ಮೇಲೆ ಆಘಾತ ಪರಿಣಾಮವನ್ನ ಬೀರಿದ್ರು. ವಿದ್ಯೆಯನ್ನ ಕಲಿಸಿದಂತಹ ದಾದಾಜಿ ಕೊಂಡದೇವರಿಗೆ ಎಪ್ಪತ್ನಾಲ್ಕು ವರ್ಷವಾಗಿತ್ತು. ಅಷ್ಟಾಗಿದ್ರು ಕೂಡ ಶಿವಾಜಿಯನ್ನ ಶಸ್ತ್ರ ಮತ್ತು ಶಾಸ್ತ್ರ ವಿದ್ಯೆಯಲ್ಲಿ ಪ್ರವೀಣನಾಗಿ ಮಾಡಿದ್ರು ಅಂದ್ರೆ ಅವರ ತಾಕತ್ತು ಎಷ್ಟಿತ್ತು ಅನ್ನೋದು ನಮ್ಗ ತಿಳಿದು ಬರ್ತೈತಿ. ಹೀಗೆ ಗುರುಗಳಾದ ಕೊಂಡದೇವರಿಂದ ಶಾಸ್ತ್ರ ಮತ್ತು ಶಸ್ತ್ರ ವಿದ್ಯೆಗಳನ್ನ ಕಲಿತು ತಾಯಿಯಿಂದ ರಾಜನಿಷ್ಠೆ ಮತ್ತು ಧರ್ಮನಿಷ್ಠೆಯನ್ನ ಮೈಗೂಡಿಸಿಕೊಂಡಿದ್ದಂತಹ ಶಿವಾಜಿ ಮಹಾರಾಜರು ಮುಂದೆ ಬಿಜಾಪುರದ ಸುಲ್ತಾನರಿಗೆ ಸಿಂಹ ಸ್ವಪ್ನವಾಗಿ ನಿಲ್ತಾರೆ. ಒಮ್ಮೆ ಶಿವಾಜಿ ಎಂಟು ವರ್ಷದ ಬಾಲಕನಿದ್ದಾಗ ಶಹಾಜಿ ಬಿಜಾಪುರದ ಬಾದ್ಶಾಹನ ಸಾಮ್ರಾಜ್ಯಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಬಾದ್ಶಾಹನ ದರ್ಬಾರಿನ ವೈಭವ ಸಂಭ್ರಮದಾಗ ಎಲ್ಲಾ ಸರ್ದಾರರು, ಸಾಮಂತರು ಬಾದ್ಶಾಹನ ಸಿಂಹಾಸನ ಎದುರಿಗೆ ನಡೆದುಕೊಂಡು ಹೋಗಿ ಮೊಣಕಾಲು ಊರಿ ಕುಳಿತುಕೊಂಡು ತಮ್ಮ ಬಲಗೈಯಿಂದ ಮೂರು ಸಲ ಸಲಾಂ ಮಾಡುವ ಪದ್ಧತಿಯೇ ಕುರ್ಣಿಸಾತ್. ಹೀಗೆ ಕುರ್ಣಿಸಾತ್ ಮಾಡಿ ತಮ್ಮ ಜಾಗಕ್ಕೆ ಹೋಗಿ ಕುಳಿತುಕೊಳ್ತಾರೆ. ನಂತರ ಸಾಲಿನಲ್ಲಿದ್ದಂತ ಶಹಾಜಿ ಭೋಸ್ಲೆ ಅದೇ ರೀತಿಯಾಗಿ ಕುರ್ಣಿಸಾತ್ ಮಾಡಾಕ ಶಿವಾಜಿ ಮಹಾರಾಜರಿಗೆ ಹೇಳ್ತಾರೆ. ಎದೆ ಸೆಟಿಸಿ ಎರಡು ಹೆಜ್ಜೆ ಹಿಂದೆ ಸರಿದು ಒಮ್ಮೆ ಶಹಾಜಿಯನ್ನ ಮತ್ತೊಮ್ಮೆ ಬಾದ್ಶಾಹನನ್ನ ಗಂಭೀರವಾಗಿ ನೋಡ್ತಾನ. ಮುಖ ಕೆಂಪಾಗಿತ್ತು, ಕಣ್ಣುಗಳು ಕೆಂಡದಂತಾಗಿದ್ದವು. ಬಾಲಕ ಶಿವಾಜಿಯ ಮನಸ್ಥಿತಿ ತಂದೆ ಶಹಾಜಿಗೆ ಅರ್ಥ ಆಗಿತ್ತು. ಆ ಪುಟ್ಟ ಬಾಲಕನ ಮನಸ್ಸಲ್ಲಿ ಓಡಾಡ್ತಾ ಇದ್ದ ಪ್ರಶ್ನೆ ಏನಂದ್ರ, ಅಪ್ಪ ನಿಮಗ ನಮಸ್ಕಾರ ಮಾಡ್ತೀನಿ, ತಾಯಿ ಜೀಜಾಮಾತೆಗೆ ನಮಸ್ಕಾರ ಮಾಡ್ತೀನಿ, ರಾಮಕೃಷ್ಣರಿಗೆ ನಮಸ್ಕಾರ ಮಾಡ್ತೇನೆ, ಸಂತರಿಗೆ ಧರ್ಮ ಗ್ರಂಥಗಳಿಗೆ ನಮಸ್ಕಾರ ಮಾಡ್ತೇನೆ, ಆದ್ರ ಇಂಥ ನೀಚ ಮತಾಂಧರಿಗೆ ನಾನೇಕೆ ನಮಸ್ಕಾರ ಮಾಡ್ಲಿ, ಅದು ನನ್ನಿಂದ ಸಾಧ್ಯವಿಲ್ಲ ಎಂಬುದರ ರೀತಿಯಲ್ಲಿ ಕಣ್ಣುಗಳಿಂದ ತಿಳಿಸುತ್ತಾನೆ. ಅಲ್ಲಿ ನೆರೆದಿದ್ದ ಸಾಮಂತ ಸುಲ್ತಾನರಲ್ಲಿ ಮಾತಿನ ಗುಸುಗುಸು ಪ್ರಾರಂಭವಾಗಿತ್ತು. ಬಾಲಕನಿಗೆ ಶಿಕ್ಷೆ ಕಾದಿದೆ ಅಂತ. ಕೆಲವು ಸಮಯಗಳ ತನಕ ತಲೆ ಬಾಗದೆ ನೆಟ್ಟಗೆ ನಿಂತಿದ್ದ ಬಾಲಕನನ್ನು ಕಂಡು ಸುಲ್ತಾನರು ಹೇಳ್ತಾರ, ಶಹಾಜಿ ಅವರೇ, ಪಾಪ ಹರೆಯದ ಹುಡುಗನಿಗೆ ಯಾಕೆ ಬಲವಂತ ಮಾಡ್ತೀರಿ, ಪರವಾಗಿಲ್ಲ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರ. ಆದರೆ ತಲೆಯನ್ನೇ ಬಾಗದಂತಹ ಶಿವಾಜಿ ಸಿಂಹದ ಗತ್ತಿನಿಂದ ತನ್ನ ತಂದೆಯ ಜೊತೆಗೆ ಹೋಗ್ತಾರೆ. ಕೆಲವು ದಿನಗಳ ನಂತರ ಅದೇ ಬಿಜಾಪುರದಲ್ಲಿ ಗೋವು ಹತ್ಯೆಯನ್ನ ಮಾಡಲಾಗುತ್ತಿರುತ್ತದೆ. ಅಂಬಾ ಎಂಬ ಗೋವಿನ ಆರ್ತನಾದವನ್ನು ಕೇಳಿದ ಶಿವಾಜಿ ಮಹಾರಾಜರು ತಕ್ಷಣ ಆ ಜಾಗಕ್ಕೆ ಬರ್ತಾರೆ. ಆ ಜಾಗದಲ್ಲಿ ಇನ್ನೇನು ಗೋವಿನ ತಲೆಯನ್ನ ಕತ್ತರಿಸಬೇಕು ಅಂತ ಕತ್ತಿಯನ್ನ ಎತ್ತಿರ್ತಾರೆ. ಶಿವಾಜಿ ತನ್ನ ಕತ್ತಿಯಿಂದ ಅವನ ಕೈಯನ್ನ ಕತ್ತರಿಸುತ್ತಾನೆ. ಈ ವಿಷಯ ತಿಳಿದ ಶಹಾಜಿ ಶಿವಾಜಿ ಬಿಜಾಪುರದಾಗ ಇರೋದು ಅಷ್ಟು ಕ್ಷೇಮವಲ್ಲ ಅಂತ ದಾದಾಜಿ ಕೊಂಡದೇವರೊಂದಿಗೆ ಮಹಾರಾಷ್ಟ್ರದ ಪುಣೆಗೆ ಕಳುಹಿಸಿಕೊಡ್ತಾರೆ. ಶಿವಾಜಿ ಮಹಾರಾಜರು ಚಿಕ್ಕವರಿರ್ಬೇಕಾದ್ರೆ ತಮ್ಮ ವಯಸ್ಸಿನ ಹುಡುಗರನ್ನ ಕೂಡಿಸಿಕೊಂಡು ಕೋಟೆಗಳನ್ನ ಗೆಲ್ಲುವಂತ ಆಟಗಳನ್ನ ಆಡ್ತಾ ಇದ್ರಂತೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಶಿವಾಜಿ ಮಹಾರಾಜರು ಇನ್ನೂ ಗರ್ಭದಲ್ಲಿ ಇರುವಾಗ್ಲೇ ಜೀಜಾಮಾತೆ ಹಿಂದೂ ಧರ್ಮದ ಪುರಾಣ ಪುಸ್ತಕಗಳನ್ನ ಓದೋದ್ರ ಜೊತೆಗೆ ಶಿವಾಜಿಯ ಜನನದ ನಂತರ ಶಿವಾಜಿಗೆ ಸ್ವರಾಜ್ಯ ಮತ್ತು ಧರ್ಮದ ರಕ್ಷಣೆಯ ಕಿಚ್ಚನ್ನ ಬಿತ್ತುತ್ತಾ ಇದ್ರು. ಶಿವಾಜಿ ಯೌವನಕ್ಕೆ ಬಂದಾಗ ಅವರ ಗುರುವಾದ ದಾದಾಜಿ ಕೊಂಡದೇವ ಮತ್ತು ರಾಜಮಾತಾ ಜೀಜಾಬಾಯಿ ಅವರ ತತ್ವಗಳು ಶಿವಾಜಿಯವರ ಸ್ವಧರ್ಮ ಹಿಂದೂವಿ ಸ್ವರಾಜ್ಯ ಸ್ಥಾಪನೆಗೆ ದಾರಿದೀಪವಾಯಿತು. ಚಿಕ್ಕವನಿದ್ದಾಗ ಕೋಟೆ ಗೆಲ್ಲುವ ಆಟ ಆಡುತ್ತಿದ್ದಂತಹ ಶಿವಾಜಿ ಮುಂದೆ ಯೌವನಕ್ಕೆ ಬಂದಾಗ ತನ್ನ ಶತ್ರುಗಳ ಮೇಲೆ ದಾಳಿ ಮಾಡಿ ಅವರ ಕೋಟೆಗಳನ್ನ ವಶಪಡಿಸಿಕೊಳ್ತಾ ಇದ್ದನು. ಪುರಂದರಗಡ, ತೋರಣಗಡ ಮುಂತಾದ ಕೋಟೆಗಳನ್ನ ಗೆದ್ದು ತಮ್ಮ ಅಧೀನಕ್ಕೆ ತೆಗೆದುಕೊಂಡರು. ಆದ್ದರಿಂದ ಅವರ ಶೌರ್ಯದ ಸುದ್ದಿ ದಕ್ಷಿಣ ಭಾರತದ ಕಡೆಗೆ ಹರಡಿತು. ಆ ಸಮಯದಲ್ಲಿ ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದ ಆದಿಲ್ ಶಾಹಿಗಳಿಗೆ ಮತ್ತು ಆಗ್ರಾದ ಸುಲ್ತಾನರಿಗೆ ಆ ಸುದ್ದಿ ತಿಳಿಯಿತು. ಸುಲ್ತಾನರು ಶಿವಾಜಿಯ ಶೌರ್ಯದ ಸಾಹಸಗಳ ಬಗ್ಗೆ ತಿಳಿದ ಮೇಲೆ ಭಯಭೀತರಾಗಿದ್ದರು. ಶಿವಾಜಿಯ ಗೆರಿಲ್ಲಾ ಯುದ್ಧದ ರಣತಂತ್ರದ ಮುಂದೆ ಸುಲ್ತಾನರ ಸೈನ್ಯ ಹೆದರಿ ಮಂಡಿಯೂರಿದ್ದಂತೂ ಸುಳ್ಳಲ್ಲ. ಶಿವಾಜಿ ಮಹಾರಾಜರು ಭವಾನಿ ದೇವಾಲಯವನ್ನ ಮಹಾರಾಷ್ಟ್ರದ ತುಳಜಾಪುರದಲ್ಲಿ ನಿರ್ಮಾಣ ಮಾಡ್ತಾರೆ. ಈ ಭವಾನಿ ದೇವಿ ಮಹಾರಾಷ್ಟ್ರದ ಹಾಗೂ ಅನೇಕರ ಅಧಿದೇವತೆಯಾಗಿ ಜನಪ್ರಿಯವಾಯಿತು. ಅಷ್ಟೇ ಅಲ್ಲದೆ ತುಳಜಾ ಭವಾನಿ ಶಿವಾಜಿಯ ಕುಲದೇವತೆ ಮತ್ತು ಶಿವಾಜಿ ಮಹಾರಾಜರ ಈ ದೇವಿಯನ್ನ ಪೂಜಿಸ್ತಾ ಇದ್ರು. ಶಿವಾಜಿಗೆ ಈ ತುಳಜಾ ಭವಾನಿಯೇ ಖಡ್ಗವನ್ನ ನೀಡಿದ್ದಾಳೆ ಎಂಬ ಪ್ರತೀತಿಯು ಕೂಡ ಇದೆ. ದುರದೃಷ್ಟ ಏನಂದ್ರೆ ಬ್ರಿಟಿಷರು ಈ ಖಡ್ಗವನ್ನ ತಮ್ಮ ದೇಶಕ್ಕೆ ತೆಗೆದುಕೊಂಡು ಹೋಗಿ ಲಂಡನ್ನ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಈ ದೇಶದಲ್ಲಿ ಮೊದಲ ಬಾರಿಗೆ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರವನ್ನ ಅಳವಡಿಸಿಕೊಂಡಿದ್ದವನು ಇವನ ನಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಯಶಸ್ವಿಯಾಗಿ ಗೆರಿಲ್ಲಾ ಯುದ್ಧ ತಂತ್ರತೆಯನ್ನ ಅಳವಡಿಸಿಕೊಳ್ಳುವುದರ ಮೂಲಕ ಬ್ರಿಟಿಷರ ಮೈಯಲ್ಲಿ ನಡುಕನ್ನ ಹುಟ್ಟಿಸಿದರು. ಸಾವಿರದ ಒಂಬೈನೂರ ಅರವತ್ತಾರು ಏಪ್ರಿಲ್ ತಿಂಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಶಿವಾಜಿ ಮಹಾರಾಜರ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ಅವರು ವಾಂತಿ ಮತ್ತು ಭೇದಿ ರೋಗದಿಂದ ಬಳಲಲು ಪ್ರಾರಂಭಿಸ್ತಾರೆ. ಒಂದು ಅನುಮಾನದ ಪ್ರಕಾರ ಅವರ ಸಾವಿನ ಹಿಂದೆ ಮೊಘಲರ ಸೈನ್ಯದ ಜೊತೆ ಸೇರಿ ಶಿವಾಜಿಯ ಸೈನ್ಯದಲ್ಲಿದ್ದ ಒಬ್ಬ ಸೈನಿಕ ವಿಷ ಬೆರೆಸಿ ಅವರಿಗೆ ನಂಬಿಕೆ ದ್ರೋಹ ಮಾಡ್ತಾನ ಎನ್ನುವುದು ಮಾಹಿತಿ ಇದೆ. ಅದೇನೇ ಇರಲಿ, ಶಿವಾಜಿ ಮಹಾರಾಜರು ಸಾವಿರದ ಆರುನೂರ ಎಂಬತ್ತರಲ್ಲಿ ಏಪ್ರಿಲ್ ಮೂರರಂದು ರಾಯಗಢದಲ್ಲಿ ತಮ್ಮ ಕೊನೆ ಉಸಿರೆಳೆದರು ಎಂದು ಹೇಳಲಾಗಿದೆ.
ಸ್ನೇಹಿತರೆ, ಇನ್ನೊಂದು ರೋಚಕ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ YouTube channel like, share, subscribe ಮಾಡೋದನ್ನು ಮರಿಬೇಡ್ರಿ. ಹಂಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ.